ಓಡ್ಯಾಡಿ ಓಡ್ಯಾಡಿ ಸುಸ್ತಾಗೈತಿ ನನ್ನ ಮಗಳು ಅಂತ ನಾ ಅಂತಂದು ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತಂದು ಕೊಟ್ಟಿನಿ. ಕೈ ಕಾಲು ಮುಖ ತಕ್ಕೊಂಡ್ ಬರ್ತೀನವ, ಒಂದು ಹಸಿ ಮೆಣಸಿನ್ಕಾಯಿ ಖಾರ ಹರಿದಿಡ ಅಂತ ನಾ ಅಂತ ಹೋಗಿನ್ರಿ. ಯಪ್ಪ ಯಪ್ಪ, ಮೊದಲ ಕೆಂಪು ಕೆಂಪು ಹಸಿ ಮೆಣಸಿನ್ಕಾಯಿ, ಅದಕ್ಕೆ ಇನ್ನೊಂದಿಟ್ಟು ಖಾರ ಹಾಕಿ ಅರ್ಧ ಅರ್ದಿಟ್ಬಿಟ್ಟಾಳ. ಅರ್ಧ ಅರಿದಿಡೋಣ, ಏನು ಬೇ ನಿಮ್ಮ ಮೌನ ಈ ಪರಿ ಖಾರ ಮಾಡಿಟ್ಟಿಯಲ್ಲ ಅಂತ ನಾ ಅಂದ್ರ, ಏ ಯಪ್ಪ, ಮೆಣಸಿನ್ಕಾಯಿನ ಹಂಗದಾವು, ನಾ ಏನು ಮಾಡ್ಲಿ ನಿಮ್ಮ ಮೌನ ಅಂತಂದು. ಯಾಕಿರಲ್ದ ಬಿಡವ, ಏನಾಗಿದ್ದಾಲಿ ಅಂತೇಳಿ ಒಂದ ಒಂದು ತುತ್ತು ಬಾಯಾಗ ಇಟ್ಕೊಂಡ್ರಿ. ಅಪ್ಪ, ಏನು ಬೆಲ್ರಿ ಹೊಗ್ಗು ಅವನವನ. ಎಲ್ಲರಿಗೂ ಕಣ್ಣಾಗ ನೀರು ಬಂದ್ರ ನನಗೆ ಎಲ್ಲೆಲ್ಲೋ ನೀರು ಬಂದ್ಬಿಟ್ರಿ ಅಪ್ಪ, ಎಲ್ಲೆಲ್ಲೋ ನೀರು ಬಂದ್ಬಿಟ್ಟು. ಊಟನ ಬ್ಯಾಡ ಅಂತೇಳಿ ಹಾಸಿಗೆ ಹಿಡಿದೆ. ಹಾಸಿಗೆ ಹಿಡಿಯಂಗ ನಡ್ರಿ ಅವನವನ ಹೊಟ್ಟಿ ಗುಳ್ಳು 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 ಅಂತ ರಿಕಾರ್ಡ್ ಹಾಡಕತ್ ಬಿಡ್ತ. ರಿಕಾರ್ಡ್ ಹಾಡೋಣ ಸೀದಾ ಹೊರಗೆ ಹೋಗೋದು ಬರೋದು ಹೋಗೋದು ಬರೋದು ಹೋಗೋದು ಬರೋದು ಹಾಗೆ ಅವನವನ ಲಾಸ್ಟ್ನೇ ಸಲ ಕೈಕಾಲಾಗ ಶಕ್ತಿ ಇರ್ಲಾರ್ದಂಗನ ಬಿದ್ದು ಬಿಟ್ಟೆ. ಕೈಕಾಲಾಗ ಶಕ್ತಿ ಇರ್ಲಾರ್ದಂಗ ಬಳಾನ ನನ್ನ ಮಗಳು ಆರಾಗ ಹುಟ್ಟಿದಾಗೆ ಮೊನ್ನೆ ಮುಂಜಾನೆದ್ದು ಕೋಳಿ ಕೂಗು ತಡ ಇಲ್ಲಾರ್ದನ ಪಟಕ್ಕನ ಮಾವಿನ ಬುಟ್ಟಿ ಹಿಡ್ಕೊಂಡ ಚಟ್ಟನ ಡ್ರೆಸ್ ಹಾಕೊಂಡು ಬೆಕ್ಕಿನ ನಡಿಗೆ ಗತಿ ಚಟಪಟ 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 ಅಂತ ನಡ್ಕೊಂತ ಹೊಂಟ್ರ ಇವ್ರೇನು ಹುಡುಗರು ಅದಾರಲ್ಲ, ಪಟಪಟ ಪಟಪಟ ಅಂತ ನನ್ನ ಮಗಳನ್ನ ನೋಡ್ತಿರ್ಬೇಕು. ಹಂಗ ಅಲ್ರಿ, ಮನ್ಯಾಗ ವಯಸ್ಸಾದ ತಂದೆ ಅಂತ ನಾ ಅದೀನಿ. ಹೌದು, ನಮ್ಮಪ್ಪ ಆರಾಮದಾನೋ ಇಲ್ಲೋ, ನಿನ್ ರಾತ್ರಿ ಮಕ್ಕೊಂದವ ಎದ್ದಾನೋ ಇಲ್ಲೋ, ಎದ್ದು ಜಳಕ ಪಳಕ ಮಾಡ್ಯಾನೋ ಇಲ್ಲೋ, ಕೇಳುದೊಂದಿಟ್ಟು ಖಬರರ ಬ್ಯಾಡ್ರಿ ಆಕಿಗೆ ಇವನು ಅವನು. ಆ ಅದ್ರಾಗ ಯಾವ್ರಿ ಅಪ್ಪ ಮುಸ್ರಿ, ಅದ್ರಾಗ ಯಾವ್ರಿ ಅಪ್ಪ ಮುಸ್ರಿಯಪ್ಪ ಏನು ಮುಸ್ತಾಪ ಕೊಳ್ಳಾಗ ಒಂದು ಜೋತ್ ಬಿಟ್ಕೊಂಡು ಅಡ್ಡಾಡ್ತಾನಲ್ಲ, ಅವನೊಂದು ಹಿಡಿದು ಬಿಟ್ಟಾಳ ಇವನವನ. ಎಲ್ಲಿ ಏನ್ರ ಗಂಧಲಾಗಿದ್ದಲ್ಲ ಎಬಸಿ ಗಿಬಿಸ್ಯಾರ ಅಂತೇಳಿ ನೋಡ್ಕೊಂಡು ಹೋಗಾಕ ಬಂದೀನ್ರಿ. ಇಲ್ಲೇ ಅದೆಲ್ಲೋ ನಿಮ್ಮ ಭವನ. ಏನು ಬಗ್ಗೆ
ಮೈಕ್ಲೆ.
ಏನ್ ಬಗ್ಗೆ ಒಪ್ಪೇಕಿನ್ನಿ?
ಏ, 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 ಏ.
ಮಕ್ಕಳಲ್ಲೋ ನೀವು, ಮಕ್ಕಳಲ್ಲೋ ನೀವು, ಮಂಗ್ಯಾಣ ಮಕ್ಕಳು ನಿಮ್ಮ.
ಏ, ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನನಗ.
ಮಂಗ್ಯಾಣ ಮಕ್ಕಳು. ಏ ಏನು ನಿಮಗೆ ಕೊಡ್ತೇನೆ ನಾವು ಸ್ವಲ್ಪ ಹವಾ ಎಬಸ್ಕೊಂಡು ಹೋಗ್ಬೇಕಂದ್ರೆ ನೀವು ಅಂಥದ್ದು ಇಂಥದ್ದು ಎಬ್ಬಿಸಿ ನಮ್ಮ ಮರ್ಯಾದೆ ಕೇಳ್ದು ಹೋಗ್ತದೆ. ಏ ನಿಮ್ಮ ಮೌನ ಒಳ್ಳೆ ಹೋಗಿ ಹೋಗಿ ಮತ್ತ ಈ ಜೋಕುಮಾರ್ ಗುಡನ ಬಂದು ನಿಂತ್ಯಾ ನಿಮ್ಮ?
ಏ ಮಂಗ್ಯನ ಮಗನೇ ಅಪ್ಪ.
ಹಾ.
ಒಟ್ಟು ನೀನು ಒದರುದೇ ಕೆಲಸ.
ಹ್ಮ್.
ಸುಮ್ಮನೆ
ಏ.
ಕ್ಯಾಮ್ರಾ ನಿಂತಿದ್ನೆ.
ಆ? ಅವ್ವ, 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 ಅವ್ವ. ಮಾಮ, ಏ ನಿಮ್ಮ ಮೌನ, ಈ ಮಂಗ್ಯಾನ ಮಗ ನಿನಗೆ ಯಾವ ಮಾಮ ಅಂದೋ ಯವ್ವ.
ಸಿಟ್ಟಿ ಬರಿಬಾರ್ದು ತಡಿಯೋ, ತಿಪ್ಪೆ ಹುಟ್ಟಿದ ಕುಂಟನ ಮಗನ.
ಹಾ.
ಏ ಅಪ್ಪ.
ಹಾ.
ಯಪ್ಪ.
ಹಾ.
ನಾ ಇದೀನಲ್ಲ.
ಆ.
ನಾ ಇದೀನಲ್ಲ.
ಮುಚ್ಚೋ ನಿಮ್ಮ ಅವನು ಬಾಯಿ ಮುಚ್ಚ. ಅಲ್ವೇ, ನೋಡಿ ಒಂದು ವಾರ ಆಗಿಲ್ಲ, ಕೂಡಿ 2 ದಿನ ಆಗಿಲ್ಲ, ಆಗಲ್ಕೆ ಇದ್ಬಿಟ್ಟೆ.
ಅಲ ನೀನು ಹಂದಿ ಮಾರ್ಯಾವನ.
ಹಾ.
ನಾ ಇದ್ದೀನಲ್ಲ.
ಯವ್ವ, ಹಂಗಾರ ಅಲ್ಲೋ ನಿಮ್ಮ ಅವಳ ನನ್ನ ಎದೆ ಹೊಡ್ಸಿ
हे प्रभु, हे प्रभु, हे हरि राम कृष्ण जगन्नाथ।
ಯಪ್ಪ, ಅವನ ಮ್ಯಾಗ ಭಾಳ ಇಷ್ಟಪಟ್ಟಿನಿ ಯಪ್ಪ. ನಾ ಆಗ ಲಗ್ನ ಆಗ್ಬೇಕಂದ್ರೆ ಅವಂಗ ಹಾಕಿನಿ.
ಹೌದ್ರಿ ಮಾವರ, ಬಾಳ ಅಂದ್ರ ಬಾಳ ಇಷ್ಟಪಟ್ಟಿನ್ರಿ ಆ ಗಿಂಡಿನ.
ಮಾಮ ಯಾವನಿಗ್ಲೇ ಭೂಸಡಿ.
ಇವ ಏನ್ರಿ ಬುಡ್ಕೊ ಬರ್ತಾರಲ್ಲ.
ಹೋಯ್ತು ಯಪ್ಪ, ನನ್ನ ಮಾನ ಮರ್ಯಾದೆ ಎಲ್ಲ ಬೀದ್ಯಾಗ ಹೋಯ್ತು. ಏ ನಿಮ್ಮ ಮೌನ, ಒಬ್ಬಕ್ಕೆ ಮಗಳಂತ ಕಂಡು ಕಂಡಿದ್ದ ಬೇಡ ಬೇಡಿದ್ದ ಕೊಡಿಸಿ ತಿನ್ನಾಕ ಉಣ್ಣಾಕ ಕಡಿಮೆ ಮಾಡ್ಲಾರ್ದಂಗ ಸಾಕ್ ಸಲುವಿದಕ್ಕ ಒಳ್ಳೆ ಮರ್ಯಾದೆ ಕೊಟ್ಟು ನಿಮ್ಮ ಮೌನ, ನನಗ ಒಳ್ಳೆ ಮರ್ಯಾದೆ ಕೊಟ್ಟು. ಅಲ್ವೇ, ನೀ ಮದ್ವೆ ಹಾಕಿನಿ ಅಪ್ಪ ಅಂತಂದಿದ್ರ ನಿನ್ನ ಮಕ್ಕಳು ಕೊಡಲು ಅಂತ ಅಮೇರಿಕ ಟ್ರಂಪ್ ತಂದು ಗಂಟು ಹಾಕ್ತಿದ್ನಲ್ಲೋ ನಿಮ್ಮ ಮೌನ.
ಸಿಟ್ಟಿ ಬರಬಾರ್ದು ತಡಿಯೋ ಯಪ್ಪ. ನೀ ಅಂದು ನನ್ನ ಬಗ್ಗೆ ಒಂದಿನ ಯೋಚನೆ ಮಾಡಲಿಲ್ಲ. ನಂದು 18ರ ಮೇಲೆ ವಯಸ್ಸಾಯ್ತಾ.
ಹಾ.
ಚಲೋ ಚಲೋ ಮಾಲ್ ನೋಡಿ ಕಾಲು ಹಾಕುವ ಆಸೆ ಆಯ್ತಾ.
ಹಾ.
ಅಂತಂದ್ರೆ ಇವ ಸಿಕ್ಕ ಇವಂಗ ಹಾಕಿದೆ.
ಹಾಕಿದ್ಯಾ?
ಹ್ಞೂ ರೀ ಮಾವರ, ನಿಮ್ಮ ಮಗಳ ಭಾಳ ಇಷ್ಟಪಟ್ಟಿನಿ, ಕೊಟ್ಟು ನೋಡ್ರಲ್ಲ.
ಮುಚ್ಚಲೇ ಮಗನ ನಿನ್ನ ಬಾಯಿನ, ಇಲ್ಲಂದ್ರ ತುರುಕ್ತೀನಿ ನಿನ್ನ ಬಾಯಾಗ ನಾನು ಕೊಡಿನ. ಅಲ್ವೇ, ಕೈಯಾಗ ಒಂದು ಕ್ಯಾಮ್ರಾ ಹಿಡ್ಕೊಂಡ.